ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ನಾನಿವತ್ತು ಶುಂಠಿ ಮೆಣಸು ಎರಡೂ ಉಪಯೋಗಿಸಿ ನಿಮಗೆ ರುಚಿಕರವಾದ ತಿಳಿ ಸಾಂಬಾರನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಒಂದು ಪಾತ್ರೆಗೆ, ಒಂದು ಕುಕ್ಕರ್ಗೆ ಒಂದು 3 ಬೌಲು ನೀರು ಹಾಕಿ 1 ಕಪ್ಪಷ್ಟು ತೊಗರಿಬೇಳೆ, ತೊಳೆದಿರೋ ತೊಗರಿಬೇಳೆ ಹಾಕೋದು. ಆಮೇಲೆ ಒಂದೆರಡು ಅಷ್ಟು, ಎರಡು ಎಲೆ ಅಷ್ಟು ಕರಿಬೇವಿನ ಸೊಪ್ಪು, ಮತ್ತು ಟೇಸ್ಟಿಗೆ ಒಂದು ಸ್ವಲ್ಪ 1 ಅಥವಾ 2 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ತುರಿದಿರೋ ಶುಂಠಿ. ಇದನ್ನು ಮಾತ್ರ ಮರಿಬೇಡಿ, ತುರಿದಿರೋ ಶುಂಠಿ ಹಾಕಬೇಕು. ನೋಡಿ, ಹಾಕ್ತಾಯಿದ್ದೀನಿ. ಶುಂಠಿ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರಲ್ಲಿ ಒಂದು 3-4 ವಿಸಿಲ್ ಕೂಗ್ಸೋದು. ಒಂದು ಸಣ್ಣ ಬಾಣಲಿಗೆ ಸ್ವಲ್ಪ ಜೀರಿಗೆ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು, ಅದನ್ನೆಲ್ಲ ಫ್ರೈ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ನೋಡಿ ಹುರಿತಾ ಇದ್ದೀನಿ. ಅದು ಮೆಣಸು ಚಟಪಟ ಅನ್ನಬೇಕು, ಜೀರಿಗೆ ಸ್ವಲ್ಪ ಕೆಂಪಗಾಗಬೇಕು. ಕೆಂಪಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ನೈಸಾಗಿ ಪೌಡ್ರ್ ಮಾಡಬೇಕು. ನೈಸ್ ಪೌಡ್ರ್ ಆದಮೇಲೆ ಒಂದು ಪಾತ್ರೆಗೆ 1 ಸ್ಪೂನ್ ತುಪ್ಪ ಹಾಕಿ, ಆ ತುಪ್ಪ ಬಿಸಿ ಆದ ತಕ್ಷಣ ತುಪ್ಪ ಕರಗಲಿ ಒಂದು ಸ್ವಲ್ಪ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅನ್ನಬೇಕು. ನೋಡಿ, ಚಟಪಟ ಅಂತ ಇದೆ. ಇವಾಗ ಒಂದು 10-15 ಎಸಳಷ್ಟು ಜಜ್ಜಿದ ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಎಷ್ಟು ಹಾಕಿದ್ರು ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ತುಂಬ ಒಳ್ಳೆಯದು. ಈ ರಸಂಗಂತೂ ತುಂಬ ಒಳ್ಳೆಯದಾಗಿರುತ್ತೆ. ನೋಡಿ, ಇದು ಕೆಂಪಗಾಗಬೇಕು ಸ್ವಲ್ಪ. ಕೆಂಪಗಾದ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದು ಸ್ವಲ್ಪ ಫ್ರೈ ಮಾಡೋಣ. ಕರ್ಬೇವಿನ ಸೊಪ್ಪು ಫ್ರೈ ಆದಮೇಲೆ ಮೆಣಸು ಜೀರಿಗೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ರಸಮ್ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಒಂದು ನಿಂಬೆಹಣ್ಣು ಗಾತ್ರ ಅಥವಾ ಅದಕ್ಕಿಂತ ಸ್ವಲ್ಪ ಕಮ್ಮಿನೇ, ಅದು ಸ್ವಲ್ಪ ಹುಣಸೆಹಣ್ಣು ರಸ, ಹುಣಸೆ ರಸನ ಹಾಕಿ ಒಂದು ಸ್ವಲ್ಪ ಕುದಿಸ್ಬೇಕು. ಕುದೀತಾ ಇದೆ ನೋಡಿ ಈಗ. ಕುದ್ದಾದಮೇಲೆ ನಾವು ಕುಕ್ಕರಲ್ಲಿ ಇಟ್ಕೊಂಡಿದ್ವಲ್ಲ, ಕುಕ್ಕರಲ್ಲಿ ಬೆಂದ ತೊಗರಿಬೇಳೆ, ಅರಿಶಿಣ ಎಲ್ಲವನ್ನು ಹಾಕಿದ್ವಲ್ಲ, ಅದೆಲ್ಲನೂ ಇದಕ್ಕೆ ರಸಂಗೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಕುದಿಸ್ಕೊಳೋದು. ನೋಡಿ, ಇದು ಕುದೀತಾ ಇದೆ ಈಗ. ಚೆನ್ನಾಗಿ ಬೇಳೆ ಬೆಂದಿರಬೇಕು. ಅದೆಷ್ಟು ನೈಸಾಗಿರುತ್ತೋ ಅಷ್ಟು ರಸಂ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ 2 ಸ್ಪೂನ್ ಹಾಲು ಆಫ್ ಮಾಡಿಬಿಡ್ಬೇಕು, ಇದನ್ನು ಕುದಿಸೋ ಅವಶ್ಯಕತೆ ಇಲ್ಲ. ನೋಡಿ, ಚಳಿಗಾಲಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಕೆಮ್ಮು, ನೆಗಡಿ, ಶೀತ ಮಕ್ಕಳಿಗೆ ರಸಂ ಥರ ಕುಡಿಸ್ಬೋದು. ಬೇಕು ಅಂದರೆ ಬಿಸಿ ಅನ್ನದ ಜೊತೆ ರಸಂ ಹಾಕಿ ಕಲಸಿ ತಿನ್ನಿಸ್. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.